ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಸೇವೆಗೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಸಂಸ್ಥಾಪಕ ಮಲ್ಲೇಶ್ ಮೆಚ್ಚುಗೆ. ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಸ್ಥಾಪನೆಯಾದ ಕೆಲವೇ ತಿಂಗಳಲ್ಲಿ ಅನೇಕ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿ ಅತ್ಯುನ್ನತ ಸೇವೆ ಸಲ್ಲಿಸಿದೆ ಎಂದು ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಬಸವಪ್ಪನವರ ಪುಣ್ಯ ಕ್ಷೇತ್ರದ ಸಂಸ್ಥಾಪಕ ಮಲ್ಲೇಶ್ ರವರು ತಿಳಿಸಿದರು. ರಾಮನಗರದ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಹೊಸ ವರ್ಷದ ಪ್ರಯುಕ್ತ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ನ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ಅವರು, ಸಮೃದ್ಧಿ ಶಿಕ್ಷಣ ಟ್ರಸ್ಟ್ನ ಕಚೇರಿಯನ್ನು ಸ್ವಹಸ್ತದಿಂದ ಉದ್ಘಾಟನೆ ಮಾಡಿದ್ದು, ಈ ಟ್ರಸ್ಟ್ ವತಿಯಿಂದ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಹಸ್ತ, ಬಡವರ ದಿನಬಳಕೆಗೆ ಆಹಾರ ಧಾನ್ಯಗಳ ವಿತರಣೆ ಮಾಡುತ್ತಿದ್ದು, ಸೇವಾ ಮನೋಭಾವನೆಯನ್ನು ಹೊಂದಿರುವ Tumkur ಇನ ಬೆಳಗುಂಬ ವೆಂಕಟೇಶ್ ಅವರು ಈ ಟ್ರಸ್ಟ್ನ ಮೂಲಕ ಸಮಾಜಕ್ಕೆ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವುದು ಸಂತೋಷದ ವಿಚಾರ. ಈ ಟ್ರಸ್ಟ್ ಅಡಿಯಲ್ಲಿ ಶಿಕ್ಷಣ ಸಂಸ್ಥೆ ಆಗಲೆಂದು ಶ್ರೀ ಚಾಮುಂಡೇಶ್ವರಿ ದೇವಿಯಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ಮಲ್ಲೇಶ್ ಅವರು ಹೇಳಿದರು. ಸಮೃದ್ಧಿ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷ ಬೆಳಗುಂಬ ವೆಂಕಟೇಶ್ ಹಾಗೂ ಪದಾಧಿಕಾರಿಗಳು ಗೌಡಗೆರೆಯ ಶ್ರೀ ಚಾಮುಂಡೇಶ್ವರಿ ದೇವಿಯ ಆಶೀರ್ವಾದ ಪಡೆದು ಟ್ರಸ್ಟ್ನ ಕ್ಯಾಲೆಂಡರ್ ಬಿಡುಗಡೆ ಮಾಡಿದ ವೇಳೆ ಟ್ರಸ್ಟಿನ ಉಪಾಧ್ಯಕ್ಷರು ನಂಜುಂಡಯ್ಯ ಯಲ್ಲಾಪುರ, ಕಾರ್ಯದರ್ಶಿ ನಾಗರಾಜು ಬುಗಡನಹಳ್ಳಿ, ಖಜಾಂಚಿ ನಾಗರಾಜು ತಿಮ್ಮನಾಯಕನಹಳ್ಳಿ, ಸುನೀಲ್ ತೊಂಡಿಗೆರೆ, ನರಸಿಂಹರಾಜು ವಡ್ಡರಹಳ್ಳಿ, ಬೈರಸಂದ್ರ ಹರೀಶ್, ಹೆಬ್ಬಾಕ ಕುಮಾರ್, ನಂದಿಹಳ್ಳಿ ನಾಗರಾಜ್ ಹಾಗೂ ಪತ್ರಕರ್ತರಾದ ಪುಟ್ಟಲಿಂಗಯ್ಯ ಉಪಸ್ಥಿತರಿದ್ದರು.
ಇವತ್ತು ವರ್ಷದ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯ ಕೊನೆಯ ದಿನ, ಅಂತಿಮ ಘಟ್ಟದಲ್ಲಿ ನಾವು ಇರುವಂಥದ್ದು. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಗೆ ಆರಂಭ ದಿನಗಳನ್ನು ಕ್ಷಣಗಣನೆ ನಾವು ಹತ್ರದಲ್ಲಿ ನೋಡ್ತಾ ಇರುವಂಥ ಒಂದು ದಿನಗಳು. ಇವತ್ತು ಬಿಳುಗುಂಬ ವೆಂಕಟೇಶ್ ಅವರು ಸಮಾಜ ಸೇವಕರು, ಸಮೃದ್ಧಿ ಶಿಕ್ಷಣ ಟ್ರಸ್ಟ್ನ ಅಧ್ಯಕ್ಷರು ಆದಂಥವ್ರು.
ರಾಜೇಶ್ವರಿ ನಾಗರಾಜ್ ಕೆ ಆರ್ ನಗರ ಅವರು ಕ್ಷೇತ್ರದ ದಾಸೋಹಕ್ಕೆ ಕಾಣಿಕೆ ನೀಡಿದ್ದಾರೆ. ತಾಯಿ ಒಳ್ಳೇದು ಮಾಡಿ.
ಇವರು ಒಂದು ನೂತನವಾದಂಥ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ನ ಕ್ಯಾಲೆಂಡರ್ನ ಬಿಡುಗಡೆ ಮಾಡಿರೋದು ಒಂದು ಸುದಿನ.
ಕ್ಷೇತ್ರದಲ್ಲಿ ಭಕ್ತಾದಿಗಳು ಕ್ಷೇತ್ರದ ಯಾವುದೇ ಸೇವೆಯಲ್ಲಿ ಪಾಲ್ಗೊಳ್ಳುವ ಸಂದರ್ಭದಲ್ಲಿ ದಯಮಾಡಿ ನೂಕು ನುಗ್ಗು ಮಾಡ್ಕೋಬೇಡಿ.
ಇವತ್ತು ಆ ಸಮೃದ್ಧಿ ಶಿಕ್ಷಣ ಟ್ರಸ್ಟು ಕೆಲವೇ ಕೆಲವು ತಿಂಗಳಾಗಿರುವಂಥದ್ದು.
ನಿಮ್ಮ ಬೆಲೆ ಬಾಳುವ ವಸ್ತುಗಳನ್ನ ಜೋಪಾನ ನೋಡ್ಕೊಳ್ಳಿ.
ಈ ಟ್ರಸ್ಟ್ ನನಗೆ ಗೊತ್ತಿದ್ದಂಗೆ ಆ ಟ್ರಸ್ಟು ಒಂದು ಶಾಖೆ ಓಪನ್ ಮಾಡ್ಬೇಕಾದ್ರೆ, ಒಂದು ಆಫೀಸ್ ಓಪನ್ ಮಾಡ್ಬೇಕಾದ್ರೆ ನಾನೇ ಹೋಗಿದಂಥ ಒಂದು ಸಂದರ್ಭ.
ಮೈಸೂರು ಸಿದ್ದರಾಜು ವೀಣಾ ಯುವಕರು ಕ್ಷೇತ್ರದ ದಾಸೋಹಕ್ಕೆ ಕಾಣಿಕೆ ನೀಡಿದ್ದಾರೆ.
ಅದ್ ನೋಡೋದು ನಂಗೆ ಇವತ್ತು ಗೊತ್ತಾಗ್ತದೆ, ಅವ್ರು ಹಲವಾರು ಒಂದು ಸಾಮಾಜಿಕ ಕಳಕಳಿಯ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಾರಂಥದ್ದು.
ತಾಯಿ ಒಳ್ಳೇದು ಮಾಡಿ.
ಯಾರಿಗೊಬ್ರು ಬಡವ್ರಿಗೆ ಮನೆ ಇಲ್ದಿರಂಥ ಒಂದು ಸಂದರ್ಭದಲ್ಲಿ ತಾವೇ ನಿಂತು ಅವ್ರಿಗೆ ದಿನಸಿಗಳನ್ನು ಕೊಟ್ಟು, ಮತ್ತೆ ಒಂದು ಹೆಣ್ಮಗುಗೆ ವಿದ್ಯಾಭ್ಯಾಸಕ್ಕೆ ಅವ್ರ ಕೈಲಾದಷ್ಟು ಒಂದು ಸಹಾಯ ಮಾಡಿ ಆ ಟ್ರಸ್ಟ್ ವತಿಯಿಂದ ಮಾಡ್ತಾ ಇರೋದು. ಇದೇ ನಮಗೆ ಬೇಕಾಗಿರೋದು, ಸಮಾಜಕ್ಕೆ ಬೇಕಾಗಿರುವಂಥದ್ದು. ಪ್ರತಿಯೊಬ್ಬ ವ್ಯಕ್ತಿ ಹತ್ರ ಹಣ ಇರ್ತದೆ, ಎಲ್ಲ ಇರ್ತದೆ, ಆದರೆ ಸೇವೆ ಮಾಡುವಂಥ ಮನೋಭಾವನೆ ಬರ್ತಲ್ಲ, ಈ ಜಗತ್ತಲ್ಲಿ ಅವನೇ ನಿಜವಾದಂಥ ದಾನಿ ಅಂತ ಹೇಳಲಿಕ್ಕೆ ಸಾಧ್ಯ. ನಿಜವಾದಂಥ ದಾನಿ ಯಾರಪ್ಪ ಅಂದ್ರೆ ಜಿಪುಣ ಅಂತೀವಿ ನಾವು. ಯಾಕೆಂದ್ರೆ ಅವನೆಲ್ಲನೂ ಕೂಡಿಟ್ಟಿರ್ತಾನೆ, ಕೊನೆಯ ಕ್ಷಣದಲ್ಲಿ ಎಲ್ಲ ಕೊಟ್ಬಿಟ್ಟೋಗಿರ್ತಾನೆ. ಆದ್ರೆ ನಾ ಈ ಸಮಾಜದಲ್ಲಿ ತಮ್ಮ ಕೈಲಾದಷ್ಟು ಅಳಿ ಸೇವೆ, ಈ ಜನಸಂಖ್ಯೆ ಈ ಜನ ಇದ್ರೊಳಗಡೆ ತಮ್ಮ ಕೈಲಾದಷ್ಟು ಅಳಿ ಸೇವೆ ಮಾಡಿ ಒಂದು ಟ್ರಸ್ಟ್ ನಿರ್ಮಾಣ ಮಾಡಿ ಮಾಡ್ತಾರಲ್ಲ, ಇದು ತುಂಬಾ ಒಂದು ಹೆಮ್ಮೆಯ ವಿಚಾರ, ಹೆಮ್ಮೆಯ ಒಂದು ಸಂಗತಿ. ಇವತ್ತು ಈ ಕ್ಷೇತ್ರದಲ್ಲಿ ತಾಯಿ ಚಾಮುಂಡೇಶ್ವರಿ ಒಂದು ಕ್ಷೇತ್ರದಲ್ಲಿ ಒಂದು ಸುದಿನದ ಒಂದು ಶುಭ ದಿನದಂದು ಈ ಮಂಗಳವಾರದಂದು ಬಿಡುಗಡೆ ಮಾಡೋರೆ. ಈ ಟ್ರಸ್ಟು ಇನ್ನೂ ಉನ್ನತವಾದಂಥ ಮಟ್ಟಕ್ಕೆ ಏರ್ಲಿ. ಮತ್ತೆ ಇನ್ನೊಂದು ನಾನು ಏನು ಹಾರೈಸ್ತೀನಪ್ಪ ಅಂತಂದ್ರೆ, ಇವ್ರಿಗೆ ಈ ಸಮೃದ್ಧಿ ಶಿಕ್ಷಣ ಟ್ರಸ್ಟ್ ಅಂತ ಮಾಡೋರೆ, ನನ್ನ ಒಂದು ಅನಿಸಿಕೆ ಆ ತಾಯಿ ಆಶೀರ್ವಾದ, ಇವರೇ ಒಂದು ಶಿಕ್ಷಣ ಸಂಸ್ಥೆ ತೆರೆಯುವಂಥ ಒಂದು ಸಂದರ್ಭ ಈ ಟ್ರಸ್ಟ್ ವತಿಯಿಂದ ಸೇರಿಯುವಂಥ ಸಂದರ್ಭ ಆಗಲಿ ಅಂತ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಲಿ ಅಂತ ನಾನು ಇವತ್ತು ತಾಯಿ ಹತ್ರ ಪ್ರಾರ್ಥನೆ ಮಾಡ್ತೀನಿ ನಾನು ಸುಧಾ.